ನಮಸ್ಕಾರ ಸ್ನೇಹಿತರೆ, welcome to vlog in Vidya. ಇವತ್ತು ನೋಡಿ ನಾನು ಕಿಚನಲ್ಲಿ ಇದ್ದೀನಿ, ಟೀ ಮಾಡ್ತಾ ನಿಂತಿದ್ದೀನಿ. ಇವಾಗ ಟೀ ಕುಡಿಯೋ ಟೈಮ್. ಗಂಟೆ ಎಷ್ಟು ಗೊತ್ತಾ? ಇವತ್ತು 4:30 ಆಗಿದೆ. ಇವತ್ತು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ, ಇವಾಗ ಎದ್ದಿದ್ದೀನಿ. 3:30ಗೆ ಮಲಗಿದ್ದೆ, ಒಂದು ತಾಸು ನಾನು ನಿದ್ದೆ ಮಾಡಿ ಎದ್ದಿದ್ದೀನಿ ಫ್ರೆಂಡ್ಸ್. ಯಾಕೋ ಗೊತ್ತಿಲ್ಲ, ಇವತ್ತು ತುಂಬ ನಿದ್ದೆ ಬರ್ತಾ ಇತ್ತು. ಇವಾಗ ಬೇಸಿಗೆಗಾಲ ಅಲ್ವಾ, ಹಾಗಾಗೇನೋ ನಿದ್ದೆ ಜಾಸ್ತಿ ಇವಾಗ ನನಗೆ. ಯಾಕೆಂತಂದರೆ ರಾತ್ರಿ ಮಲಗೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಲ್ವಾ, ಎಡಿಟಿಂಗ್ ಇರುತ್ತೆ, ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಇರ್ತೀನಿ. ಹಾಗಾಗಿ ನನಗೆ ಯೂಟ್ಯೂಬ್ ವರ್ಕ್ ಇರೋದ್ರಿಂದ ಕೆಲವೊಮ್ಮೆ ನನಗೆ ಮಧ್ಯಾಹ್ನ ನಿದ್ದೆ ಬಂದುಬಿಡುತ್ತೆ ಫ್ರೆಂಡ್ಸ್. ಏನೂ ಮಾಡೋದಕ್ಕಾಗಲ್ಲ, ನಿದ್ದೆ ಮಾಡಲೇಬೇಕು ಅಲ್ವಾ. ಹಾಗೆಯೇ ನಾನು ಇವಾಗ ಟೀ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನೀವು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾನಿವಾಗ ಟೀ ಕುಡ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ನೀವು ನಾನು ಮಧ್ಯಾಹ್ನದ ಊಟಕ್ಕೆ egg bonda ಮಾಡಿದ್ದೆ, ಅದನ್ನು ಹಾಕ್ತೀನಿ ಫ್ರೆಂಡ್ಸ್. ನೀವು ಇವಾಗ ನೋಡ್ಕೊಂಡು ಬನ್ನಿ. ಟೀ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟೀ ಕುಡಿದ್ಬಿಟ್ಟು ನಾನು ನಿಮಗೆ ಮತ್ತೆ ಸಿಗ್ತೀನಿ. egg bonda ಮಾಡೋದಕ್ಕೆ ನಾನು 4 ಮೊಟ್ಟೆನ ಬೇಯೋದಕ್ಕಿಟ್ಟಿದ್ದೀನಿ. ಹಾಗೆಯೇ ಇವಾಗ ನಾವು egg bonda ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಹಿಟ್ಟನ್ನು ಕಲಸಿಟ್ಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ತೆಗೆದುಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ, ಹಾಗೆಯೇ ಅಚ್ಕಾರದ ಪೌಡರ್, ಸ್ವಲ್ಪ ಅಕ್ಕಿ ಹಿಟ್ಟು, ಅರಿಶಿನ ಪೌಡರ್, ಹಾಗೆಯೇ ಜೀರಿಗೆ, ಹಾಗೆಯೇ ಕಡಲೆ ಹಿಟ್ಟು. ಅಕ್ಕಿ ಹಿಟ್ಟು ಯಾಕೆ ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋಗೋಸ್ಕರ ಅಕ್ಕಿ ಹಿಟ್ಟು, ಉಪ್ಪು ಹಾಗೂ ನೀರು ಇದನ್ನು ಕಲಸೋದಕ್ಕೆ. ಇವಾಗ ನಾನು ತೆಗೆದುಕೊಂಡಂತಹ ಪದಾರ್ಥಗಳು ಏನೇನು ತೆಗೆದುಕೊಂಡಿದ್ದೆಲ್ಲ ಅಚ್ಕಾರದ ಪುಡಿ ಅವನ್ನೆಲ್ಲ ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ಈ ಅಚ್ಕಾರದ ಪೌಡರ್ ಅಷ್ಟೊಂದು ಚೆನ್ನಾಗಿಲ್ಲ, ಅದು ಸ್ವಲ್ಪ ಒಂಥರ ತುಂಬ ಥಿಕ್ನೆಸ್ ಆಗಿಲ್ಲ ಪೌಡರ್, ಒಂಥರ ಸ್ವಲ್ಪ ಜರಿ ಜರಿ ಇದೆ. ಹಾಗಾಗಿ ಇವತ್ತು ನಾನು ಮಾಡಿರುವಂಥ ಕಲಿಸಿದಾಗ ನಿಮಗೆ ಗೊತ್ತಾಗುತ್ತೆ ನೋಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಅದು ತರಿತರಿಯಾಗಿದೆ ಖಾರ ಪೌಡರ್, ಅಷ್ಟು ಚೆನ್ನಾಗಿಲ್ಲ ಫ್ರೆಂಡ್ಸ್, ನನಗೆ ಗೊತ್ತೇ ಆಗಿಲ್ಲ, ಹಾಕಿಬಿಟ್ಟಿದ್ದೆ. ಅದಾದಮೇಲೆ ನಾನು ಕಲಸಿದ ಮೇಲೆ ಅದು ಗೊತ್ತಾಗಿದೆ. ನೀವು ನೋಡ್ಬೋದು, ಇವಾಗ ನೋಡ್ತಾ ಇರಿ.
ಇದನ್ನು ತೀರ ತೆಳ್ಳಗೂ ಕಲಿಸ್ಬೇಡಿ, ತೀರ ಗಟ್ಟಿಯಾಗೂ ಇರಬಾರ್ದು. ತೀರ ತೆಳ್ಳಗಾದರೆ ಮೊಟ್ಟೆ ಇದರಲ್ಲಿ ಅದ್ದಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಇರಬೇಕು ಇದು. ನೋಡಿ, ಇವಾಗ ನಾನು ಇಷ್ಟು ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಒಂದು 15ರಿಂದ 20 ನಿಮಿಷ ಬಿಡಿ, ಹೀಗೇನೆ ಚೆನ್ನಾಗಿ ಬರುತ್ತೆ. ಆವಾಗಿಂದ ಆವಾಗಲೇ ಮಾಡಿದ್ರೆ ಚೆನ್ನಾಗಿ ಬರಲ್ಲ. ಹಾಗೆಯೇ ನಾನಿಲ್ಲಿ ಮೊಟ್ಟೆನ ಬೇಯಿಸಿದ್ದೆಲ್ಲ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಡೀ ಮೊಟ್ಟೆನೇ ಬೇಕು, ಫುಲ್ ಹಾಗೇ ಇರಬೇಕು ಅಂತಂದರೆ ಹಾಗೇ ಮಾಡ್ಕೊಳ್ಳಿ. ಸ್ವಲ್ಪ ಖಾರ ಉಪ್ಪು ಎಲ್ಲ ಹಿಡಿಬೇಕು, ಅರ್ಧರ್ಧ ಮಾಡ್ಕೊಳ್ತೀವಿ ಅಂತಂದರೆ ಅರ್ಧರ್ಧ ಮಾಡ್ಕೊಳ್ಬಹುದು. ನಾನಿಲ್ಲಿ ಅರ್ಧರ್ಧ ಮಾಡ್ಕೊಂಡಿದ್ದೀನಿ, ಒಂದು ಮೊಟ್ಟೆಯಿಂದ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಯಾಕೆಂತಂದರೆ ಸ್ವಲ್ಪ ಖಾರ ಉಪ್ಪು ಕಡಲೆ ಹಿಟ್ಟೆಲ್ಲ ಇದಕ್ಕೆಲ್ಲ ಹಿಡ್ಕೊಳ್ಳುತ್ತೆ ಅನ್ನೋಕ್ಕೋಸ್ಕರ. ಇವಾಗ ನಾನು ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರಬಹುದು. ಇವಾಗ ಕಾಯೋದಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ತೆಗೆದುಕೊಂಡಿರುವಂತಹ ಮೊಟ್ಟೆನ ಈ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಇವಾಗ ಎಣ್ಣೆ ಬಂಡಿಗೆ ಬಿಡ್ತೀನಿ. ನೋಡಿ, ಇಷ್ಟು ಗಟ್ಟಿಯಾಗಿದ್ದರೆ ಮಾತ್ರ ಮೊಟ್ಟೆ ಹಿಡ್ಕೊಳ್ಳುತ್ತೆ. ಮಸಾಲೆ ಇದು ನಾವು ತೆಗೆದುಕೊಂಡಿರುವಂಥ ಕಡಲೆ ಹಿಟ್ಟೆಲ್ಲ ಹಿಡ್ಕೊಳ್ಳುತ್ತೆ. ತುಂಬ ತೀರ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಅದು ಹಿಡ್ಕೊಳ್ಳಲ್ಲ ಫ್ರೆಂಡ್ಸ್, ನೆನಪಿರಲಿ. ಇವಾಗ ನಾನು ಒಂದೊಂದಾಗಿ ಎಗ್ಗನ್ನು ಬಿಡ್ತಾ ಇದ್ದೀನಿ. ಎಗ್ ಬೋಂಡ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ. ನಾನಿವಾಗ ಇದೇ ರೀತಿ ಎಲ್ಲ ಬೋಂಡನೂ ಮೊಟ್ಟೆನೂ ಕಡಲೆ ಹಿಟ್ಟಲ್ಲಿ ಅದ್ದಿ ಬಿಟ್ಕೊಳ್ತಿದ್ದೀನಿ. ಇದು ತುಂಬ ಚಿಕ್ಕ ಹುರಿನಲ್ಲೇ ಇದನ್ನು ಬೇಯಿಸ್ಕೊಳ್ಳಿ. ತುಂಬ ದೊಡ್ಡ ಹುರಿ ಬೆಂಕಿಯಲ್ಲಿ ನೀವು ಬೇಯಿಸ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ ಇದು. ಅದಕ್ಕೋಸ್ಕರ ಸ್ವಲ್ಪ ನೀವು ಮೊಟ್ಟೆನ ಹಾಕುವಾಗ ಹುರಿನ ಸಣ್ಣ ಇಡಿ ಫ್ರೆಂಡ್ಸ್. ಹಾಗೆಯೇ ಒಂದೆರಡು ನಿಮಿಷ ಬಿಟ್ಟು ಇವಾಗ ತಿರುವು ಹಾಕಿ ಅದನ್ನು. ಇವಾಗ ನೋಡಿ, ನಾನು ತಿರುವು ಹಾಕ್ತಾ ಇದ್ದೀನಿ ಇದನ್ನು. ಚೆನ್ನಾಗಿ ಸಣ್ಣ ಹುರಿನಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಕಡಲೆ ಹಿಟ್ಟು ಬೆಂದು ಬರಲ್ಲ, ಎಗ್ಗೇನೋ ಬೆಂದಿರುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕ ಹುರಿನಲ್ಲೇ ಇದನ್ನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ. ಹಾಗೆಯೇ ಫ್ರೆಂಡ್ಸ್, ನನ್ನ ಹತ್ರ ಟಿಶ್ಯೂ ಪೇಪರ್ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಅದಕ್ಕೆ ಹಾಕೇ ಇಲ್ಲ ನಾನು, ಡೈರೆಕ್ಟಾಗಿ ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟೆ. ಇರಲಿಲ್ವಲ್ಲ, ಹಾಗಾಗಿ ಏನು ಮಾಡೋದಕ್ಕಾಗಲ್ಲ, ಅವು ತರಬೇಕು ಅದನ್ನು ಕೂಡ. ಇವಾಗ ಮತ್ತೆ ಇದ್ದ ಮೊಟ್ಟೆನೂ ನಾನು ಹಾಗೆಯೇ ಮತ್ತೆ ಕಡಲೆ ಹಿಟ್ಟೆಲ್ಲ ಅದು ಬಿಟ್ಟು ಬಂಡಿಗೆ ಹಾಕಿದ್ದೀನಿ, ಎಣ್ಣೆ ಬಂಡಿಗೆ. ಇವಾಗ ನಾನು ತಿರುವು ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರಬಹುದು.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ನಾನು ಇವಾಗ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ ಆಗು ನೀವು ತಿನ್ಬಹುದು, ಇಲ್ಲ ಊಟದ ಜೊತೆ ಏನಾದರೂ ನಂಚ್ಕೊಳ್ಳೋಕೆ ಬೇಕು ಈ ಥರ ಅಂತಂದರೆ ಊಟದ ಜೊತೆನೂ ಮಾಡ್ಕೊಳ್ಬಹುದು. ಟೀ ಎಲ್ಲ ಮುಗ್ದಿದೆ, ಇವಾಗ ನಾನು ಕೂತಿದ್ದೀನಿ. ಹಾಗೆಯೇ ಇನ್ನು ಸಂಜೆ ಕೆಲಸ ಸ್ಟಾರ್ಟ್ ಆಗಬೇಕಿದೆ ಅಷ್ಟೇ, ಏನೂ ಆಗಿಲ್ಲ. ಸ್ವಲ್ಪ ಮಲಗಿದ್ದೆ ಅಲ್ವಾ, ಹಾಗಾಗಿ ಕೆಲಸಗಳೆಲ್ಲ ಹಾಗೇ ಇದೆ. ನಾನು ನಿಮಗೆ ನಿನ್ನೆ ಒಂದು ಹೋಮ್ ರೆಮಿಡಿನ ತೋರಿಸಿದ್ದೆ. ಏನಂದರೆ ಲಿಂಬು ಮತ್ತು ಆಯಿಲಲ್ಲಿ ಒಂದು ಡ್ಯಾಂಡ್ರಫ್ಗೆ ಮನೆಮದ್ದನ್ನು ತೋರಿಸಿದ್ದೆ. ಅದಾದ ನಂತರ ನನಗೆ ಒಂದು ಕಮೆಂಟ್ ಬಂದಿತ್ತು, ಏನಂದರೆ ನನ್ನ ಕೂದಲಿಗೆ ಕೆಳಗಡೆ ಕವ್ರು ಹೊಡೆಯುತ್ತೆ ಅಂತ ಕಮೆಂಟ್ ಹಾಕಿದರು ನನಗೆ. ನನಗೂ ಕೆಲವೊಮ್ಮೆ ಹಾಗೆ ಆಗುತ್ತೆ ಫ್ರೆಂಡ್ಸ್, ಏನಂದರೆ ಕೂದಲಿಗೆ ಕವ್ರು ಹೊಡ್ಕೊಂಡು ಕೂದಲಿಗೆ ಈ ಥರ ಕೆಳಗಡೆ ಕವ್ರು ಹೊಡೆಯುತ್ತೆ. ಆವಾಗ ನಾನು ಏನು ಮಾಡ್ತೀನಿ ಅಂದರೆ ಕಟ್ ಮಾಡ್ತೀನಿ ಅದನ್ನು. 3 ತಿಂಗಳಿಗೆ ಅಥವಾ 6 ತಿಂಗಳಿಗೆ ಒಮ್ಮೆ ಅಷ್ಟು ತುದಿಯಷ್ಟೇ ಅದನ್ನು ಕಟ್ ಮಾಡ್ಕೊಳ್ಳಿ, ಮತ್ತೆ ಆ ಥರ ಆಗಲ್ಲ. ಮತ್ತು ನೀವು ಎಣ್ಣೆನ ಹಾಕುವಾಗ ಈ ಥರ ಕೂದಲಿನ ತುದಿಗೂ ಈ ಥರ ಆಯಿಲ್ ಹಾಕಬೇಕು, ಇಲ್ಲ ಅಂತಂದರೆ ಬೇಗ ಬೇಗನೆ ಕವ್ರು ಹೊಡೆಯುತ್ತೆ. ನಾನು ಹಾಗೆ ಮಾಡ್ತೀನಿ, ನನಗೆ ಇವಾಗ ಜಾಸ್ತಿ ಕವ್ರು ಹೊಡೆಯೋದಿಲ್ಲ. ಮುಂಚೆಲ್ಲ ನನಗೆ ಕೂದಲು ಬೇಗ ಬೇಗನೆ ಕವ್ರು ಹೊಡ್ಕೊಳ್ತಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ನೀವು ಎಣ್ಣೆ ಹಾಕುವಾಗ ಬರೀ ಇಲ್ಲಷ್ಟೇ ಹಾಕಿ ಬಿಡಬೇಡಿ, ಕೂದಲಿನ ತುದಿಗೂ ಎಣ್ಣೆ ಹಾಕೊಳ್ಳುವಂತಹ ಅಭ್ಯಾಸನ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅದು ಕಡಿಮೆ ಆಗುತ್ತೆ, ಮತ್ತೆ ಮತ್ತೆ ನಿಮಗೆ ಕೂದಲು ಕವ್ರು ಹೊಡೆಯಲ್ಲ. ಹಾಗೆಯೇ ನೀವೆಲ್ಲರೂ ನನಗೆ ಯೂಟ್ಯೂಬ್ ಬಗ್ಗೆ ತುಂಬ ಕೇಳ್ತಾ ಇರ್ತೀರಾ. ನಾನಿನ್ನ ಯೂಟ್ಯೂಬ್ಗೆ ತುಂಬ ಚಿಕ್ಕವಳು, ನಾನು ಬಂದು 2 months ಅಷ್ಟೇ ಆಗಿದೆ ಫ್ರೆಂಡ್ಸ್. ನಾನು ಏನಂತ ನಿಮಗೆ ವೀಡಿಯೋ ಮಾಡಲಿ, ಯಾರಾದರೂ ನೋಡಿದ್ರೆ ತಪ್ಪು ತಿಳ್ಕೊಳ್ತಾರೆ, ಇವಳು ಬಂದೇ 2 months ಆಗಿದೆ, ಇವಳು ಯೂಟ್ಯೂಬ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರೋರ್ ಥರ ಮಾತಾಡ್ತಾಳೆ ಅಂತ ಅಂದ್ಕೊಳ್ಳಲ್ವಾ. ಅದಕ್ಕೋಸ್ಕರ ನಾನು ಏನೂ ಹೇಳ್ತಾ ಇಲ್ಲ. ಆದರೆ ನನಗೆ ಡೀಟೇಲಾಗಿ ನಿಮಗೆ ಕಮೆಂಟ್ಸಲ್ಲಿ ರಿಪ್ಲೈ ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಯಾರೋ ಒಬ್ಬರು ನನಗೆ ಇವತ್ತು ಹಾಕಿದ್ರು, ಅಕ್ಕ ನಿಮ್ಮ ಮೇಲೆ ನನಗೆ ತುಂಬ ಬೇಜಾರಿದೆ, ಯಾಕೆಂದರೆ ನೀವು ನನ್ನ ಪ್ರಶ್ನೆಗೆ ಆನ್ಸರ್ ಮಾಡ್ತಾ ಇಲ್ಲ ಅಂತ. ನೀವು ಯೂಟ್ಯೂಬ್ ಬಗ್ಗೆ ನನಗೆ ಕೇಳಿದವಾಗ ನನ್ನಲ್ಲಿ ಡೀಟೇಲಾಗಿ ಮಾತಾಡೋದಕ್ಕಾಗಲ್ಲ ಕಮೆಂಟ್ಸಲ್ಲಿ. ಅದಕ್ಕೋಸ್ಕರ ನಾನು ಯಾವತ್ತಾದರೂ ಒಂದು ವ್ಲಾಗ್ ಮಾಡಿ ನಾನು ತಿಳಿಸ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ಈ ವ್ಲಾಗಲ್ಲಿ ಹೇಳ್ತಾ ಹೋದರೆ ತುಂಬ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಒಂದು ವ್ಲಾಗ್ ಮಾಡಿ ತಿಳಿಸ್ತೀನಿ. ಹಾಗೆಯೇ ಏನು ಮಾಡಿ ಗೊತ್ತಾ, ಯೂಟ್ಯೂಬಲ್ಲಿ ಸರ್ಚ್ ಲಿಸ್ಟಲ್ಲಿ ನೀವು ಹೊಡೀರಿ kannada vlog ಸ್ಟಾರ್ಟ್ ಮಾಡೋದು ಹೇಗೆ ಅಂತ ಹೊಡೀರಿ. ತುಂಬ ಜನ ಹೇಳ್ಕೊಟ್ಟಿದ್ದಾರೆ ಯೂಟ್ಯೂಬ್ ಮಾಡೋದು ಹೇಗೆ ಅಂತ. ತುಂಬ ಬಾಯ್ಸು ನಿಮಗೆ ಹೇಳ್ಕೊಡ್ತಾರೆ ಅಲ್ಲಿ ಯೂಟ್ಯೂಬ್ ಮಾಡೋದು ಹೇಗೆ, ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಹೇಗೆ ಅಂತೆಲ್ಲ ಅದರಲ್ಲಿದೆ. ನೀವು ಒಮ್ಮೆ ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಸರ್ಚ್ ಲಿಸ್ಟಲ್ಲಿ ಹೊಡೆದವಾಗ ನಿಮ್ಗೆ ಗೊತ್ತಾಗುತ್ತೆ. ಒಮ್ಮೆ ಟ್ರೈ ಮಾಡಿ. ಇಲ್ಲ ನೀವು ನಾನೇ ಹೇಳಬೇಕು ಅಂತಂದರೆ ನಾನು ಯಾವತ್ತಾದರೂ ಒಂದು ವ್ಲಾಗಲ್ಲಿ ನಿಮ್ಗೆ ಹೇಳ್ತೀನಿ.
Shivanna ಅವರು ಅವ್ರ ಮಿಸ್ಸಸ್ ಅಂತ ಅಂದ್ಕೊಂಡಿದ್ದೀನಿ, ಅವರು ಮಾಂಗಲ್ಯ ಸರನ ತೋರಿಸಿ ಅಕ್ಕ, ಡಿಸೈನ್ ಆಗಿದೆ, ನನ್ಗೆ ಸ್ವಲ್ಪ ಬೇಕು ಅಂತ ಹೇಳಿದರು. ಇದ್ರ ಫೋಟೋ ಇತ್ತು, ಅದು ಎಲ್ಲೋ ಇತ್ತು ಗೊತ್ತಾಗ್ತಾ ಇಲ್ಲ. ಕಂಪ್ಯೂಟ್ರೆಲ್ಲ ಸರ್ಚ್ ಮಾಡಿದ್ವಿ, ಎಲ್ಲೂ ಸಿಕ್ಕಿಲ್ಲ ಫ್ರೆಂಡ್ಸ್. ನೋಡೋಣ ಮುಂದೆ ಯಾವತ್ತಾದರೂ. ನಮ್ಮ ಕಡೆ ಮಾಂಗಲ್ಯ ಒಮ್ಮೆ ಹಾಕಿದ್ಮೇಲೆ ನಾವು ಅದನ್ನು ತೆಗಿಯಲ್ಲ, ಅದಕ್ಕೋಸ್ಕರ ಇವಾಗ ನಾನು ನಿಮ್ಗೆ ಹೀಗೇನೆ ತೋರಿಸ್ಬೇಕಾಗುತ್ತೆ, ಹೀಗೇನೆ ತೋರಿಸ್ತೀನಿ. ಹತ್ರದಿಂದ ನಾನು ಹೀಗೇನೆ ತೋರಿಸ್ತೀನಿ.
Next level. Next level.
ಇದು ಫುಲ್ ಈ ಥರನೇ ಇದೆ, ಆದರೆ ಇಲ್ಲಿ ಈ ಕಡೆ ಈ ಕಡೆ ಎರಡು ಹವಳ ಇಟ್ಟಿದ್ದಾರೆ. ಇಲ್ಲಿ ಒಂದು ದಾರಿಗುಂಡು. ದಾರಿಗುಂಡು ಅಂದರೆ ನಮ್ಮ ಕಡೆ ಸಂಪ್ರದಾಯ ಫ್ರೆಂಡ್ಸ್, ಇದು ನಮ್ಮ ಕಡೆ ಸಂಪ್ರದಾಯ. ಮದುವೆ ದಿನ ಹಸ್ಬೆಂಡ್ ಇದನ್ನು ಕಟ್ತಾರಲ್ವ, ಅದನ್ನು ನಾವು, ಅದು ದೊಡ್ಡ ಮಾಂಗಲ್ಯ ಆಗಿತ್ತು, ನಾನು ಇವಾಗ ಚಿಕ್ಕ ಮಾಂಗಲ್ಯಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ಮಾಡಿಸಿ 1 ಇಯರ್ ಆಯ್ತಾ ಬಂತು ಫ್ರೆಂಡ್ಸ್, ತುಂಬ ಹೊಸದೇನಲ್ಲ. ಇದು 12.5 ಗ್ರಾಮ್ ಇದೆ ಅಷ್ಟೇನೆ. ನೀವು ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೆ ಹೇಳಿದೆ ಅಷ್ಟೇನೆ. 12.5 ಗ್ರಾಮ್ ಇದೆ. ಅಂದರೆ ಡೈಲಿ ಹಾಕೋದಕ್ಕೆ ಮಾಡಿರೋದು, ಹೆವಿದಲ್ಲ, ತುಂಬ ಕಡಿಮೆ ಇದು. ಅಂದರೆ ಚಿಕ್ಕದಾಗಿರಲಿ, ಡೈಲಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋಗೋಸ್ಕರ ಮಾಡ್ಕೊಂಡಿದ್ದು ಅಷ್ಟೇನೆ. ಕ್ಲಿಯರ್ ಅಲ್ವಾ? ಹಾಗೇನೆ ನಿನ್ನೆ ಕಾಮೆಂಟ್ಸಲ್ಲಿ ಹಾಯ್ ಹೇಳಿ ಅಕ್ಕ ಅಂತ ತುಂಬ ಜನ ಹೇಳಿದ್ರಿ. ಇವಾಗ ಹಾಯ್ ಹೇಳೋ ಟೈಮ್ ಫ್ರೆಂಡ್ಸ್. ಅಕ್ಷತಾ ಗಣೇಶ್ ಅವರು ಹಾಯ್ ಹೇಳಿ ಅಂತ ಹೇಳಿದರು. ಸ್ವಾತಿ ಅವರು ಅಕ್ಕನ ಮಗನ ಬರ್ತಡೇ ಇದೆ ಅಂತ ಹೇಳಿದರು. ಪ್ರಣವ್ ಅಂತ ಹೆಸರು. ಪ್ರಣವ್ಗೆ ಹ್ಯಾಪಿ ಬರ್ತಡೇ ನನ್ನ ಕಡೆಯಿಂದ. ನಾಳೆ ಅಂತ ಅನ್ಸುತ್ತೆ ಬರ್ತಡೇ. ಹಾಗೇನೆ ಕಾರುಣ್ಯ ಪಾಟೀಲ್ ಅವರು ಅಕ್ಕ ನನ್ಗೊಂದು ಹಾಯ್ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಕಾರುಣ್ಯ ಪಾಟೀಲ್ ಅವರೇ, ನಿಮಗೆ ಹಾಯ್. ನಿಮಗೆ ನಾನು ಒಮ್ಮೆ ಲೈವಿಗೆ ಬಂದು ಹಾಯ್ ಹೇಳಬೇಕು ಅಂತ ತುಂಬ ಆಸೆ ಇದೆ. ಅಕ್ಷತಾ ಅವರು ಹಾಯ್ ಹೇಳಿ ಅಂತ ಹೇಳಿದ್ರು. ನಾನು ಇವಾಗ ಮುಂಚೆನೆ ಹೇಳಿದೆ ಅಲ್ವಾ, ಅಕ್ಷತಾ ಗಣೇಶ್ ಅವರು ನನ್ನ ವ್ಲಾಗ್ ಆಗ್ಬಿಟ್ಟಿತ್ತು, ಅವ್ರು ಹೇಳ್ಕೊಳ್ತಾ ಇದ್ದಾರೆ ನೀವು ಹೇಳೇ ಇಲ್ಲ ಅಕ್ಕ ನನ್ನ ಹೆಸರನ್ನ ಅಂತ. ವ್ಲಾಗ್ ರೆಡಿ ಆಗ್ಬಿಟ್ಟಿತ್ತಲ್ವಾ, ಹಾಗಾಗಿ ಹೇಳೋದಕ್ಕಾಗಿರ್ಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್. ಹಾಗೇನೆ ನೀವೆಲ್ಲರೂ ಇವಾಗ ನನಗೆ ಡ್ರೈ ಸ್ಕಿನ್ ಬಗ್ಗೆ, ಬಂಗು ಬಗ್ಗೆ, YouTube ಬಗ್ಗೆ ಎಲ್ಲ ಕೇಳ್ತಾ ಇರ್ತೀರಲ್ವ, ಅದ್ರ ಬಗ್ಗೆ ಎಲ್ಲ ವ್ಲೊಗ್ ಮಾಡ್ತೀನಿ ಫ್ರೆಂಡ್ಸ್. ಆದಷ್ಟು ಬೇಗ ಕುಕ್ಕಿಂಗ್ ಜೊತೆ ಜೊತೆಯಲ್ಲಿ ನಾನು ಹೋಮ್ ರೆಮಿಡಿನೂ ನಿಮಗೆ ಮಾಡಿ ತೋರಿಸ್ತೀನಿ. ಬಿಟ್ಟರೆ ನನಗೆ ಏನಾದರೂ ಬ್ಯೂಟಿ ಪ್ರಾಡಕ್ಟ್ಸನ್ನೆಲ್ಲ ಯೂಸ್ ಮಾಡಿ ತೋರಿಸಿ ಅಂತ ಮಾತ್ರ ಹೇಳೋದಕ್ಕೆ ಹೋಗಬೇಡಿ. ಹೋಮ್ ರೆಮಿಡಿ ಏನಾದರೂ ಬೇಕಾದರೆ ನಾನು ಮನೇಲಿ ನಿಮಗೆ ಮಾಡಿ ತೋರಿಸ್ತೀನಿ. ನನಗೆಷ್ಟು ಗೊತ್ತೋ ಅದಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಅಷ್ಟೇ. ಹಾಗೆಯೇ ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿಬಿಟ್ಟಿದೆ, ತುಂಬ ನೀರನ್ನು ಕುಡೀರಿ ಫ್ರೆಂಡ್ಸ್, ಇಲ್ಲಾಂತಂದರೆ ಆರೋಗ್ಯ ಚೆನ್ನಾಗಿರಲ್ಲ. ನೀರನ್ನು ಜಾಸ್ತಿ ಕುಡೀರಿ. ಹಾಗೆಯೇ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್.
Next level, next level, next level, next level, next level, next level.